A very good morning to all. I, Gloria.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಬದುಕು ಅದೆಷ್ಟು ಕ್ಷಣಿಕ, ಸಾವು ಯಾವಾಗ ಬೇಕಾದರೂ ಹುಡ್ಕೊಂಡು ಬರಬಹುದು. ನಮ್ಮ ಬದುಕಲ್ಲಿ ಯಾವಾಗ ಏನು ಬೇಕಾದರೂ ಆಗಬಹುದು ಅನ್ನೋದಕ್ಕೆ ಈ ಘಟನೆಯೇ ಬೆಸ್ಟ್ ಎಕ್ಸಾಂಪಲ್ ನೋಡಿ. ಬಂಧುಗಳೇ, ಆ ಉಪನ್ಯಾಸಕಿಯ ವಯಸ್ಸು ಬರೀ 23 ಅಷ್ಟೇ. ಸದಾ ಕಾಲ ಖುಷಿ ಖುಷಿಯಾಗಿ ಲವಲವಿಕೆಯಿಂದ ಇರ್ತಾ ಇದ್ದಂಥವರು, ವಿದ್ಯಾರ್ಥಿಗಳ ಪಾಲಿನ ಅಚ್ಚುಮೆಚ್ಚಿನ ಉಪನ್ಯಾಸಕಿ ಅವರು. ಆದರೆ ವಿಚಿತ್ರವಾದಂಥ ಕಾಯಿಲೆಗೆ ಬಲಿಯಾಗಿಬಿಟ್ಟಿದ್ದಾರೆ. ಮಧ್ಯಾಹ್ನ ಊಟ ಮಾಡಿ ಕಾಲೇಜಿನ ಆವರಣದಲ್ಲಿ ಓಡಾಡ್ತಿದ್ದ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಕುಸಿದು ಬಿದ್ದಿದ್ದಾರೆ. ಅದಾದ ಬಳಿಕ ಚಿಕಿತ್ಸೆ ಆರಂಭ ಆದ್ರೂ ಕೂಡ ಅವರನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ಲೇ ಇಲ್ಲ. ಅಪರೂಪದ ಕಾಯಿಲೆಗೆ ಕೊನೆಗೆ ಬಲಿಯಾಗಿ ಬಿಟ್ರು. ಬಂಧುಗಳೇ, ಈ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡೋದಕ್ಕೆ ಪ್ರಮುಖ ಕಾರಣ ಅಂದ್ರೆ, ಆ ಉಪನ್ಯಾಸಕಿ ಇದೀಗ ಸಾವಿನಲ್ಲೂ ಕೂಡ ಸಾರ್ಥಕತೆಯನ್ನ ಮೆರೆದಿದ್ದಾರೆ. ಅವರ ಅಂಗಾಂಗವನ್ನ ದಾನ ಮಾಡಲಾಗಿದೆ. ಕುಟುಂಬಸ್ಥರು ಅಂಥದ್ದೊಂದು ಗಟ್ಟಿ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಹೀಗಾಗಿ ಉಪನ್ಯಾಸಕಿಯ ಸಾವು ಇದೀಗ ಸಾಕಷ್ಟು ಚರ್ಚೆ ಕೂಡ ಆಗ್ತಾ ಇದೆ. ಬಂಧುಗಳೇ, ಈ ಘಟನೆಯಿಂದ ನಾವು ಪಾಠ ಕಲಿಯೋದು ಸಾಕಷ್ಟಿದೆ. ಸದಾ ಕಾಲ ಹೊಡೆದಾಡ್ತೀವಿ, ಬಡ್ದಾಡ್ತೀವಿ, ಜೀವನ ಪೂರ್ತಿ ಸ್ವಾರ್ಥ, ಅಸೂಯೆ, ಮತ್ತೊಂದು ಮಗದೊಂದು ಇದರಲ್ಲೇ ಕಾಲ ಕಳೀತಿರ್ತೀವಿ. ಆದರೆ ಇಂಥ ಒಂದಷ್ಟು ಸಾವಿದೆಯಲ್ಲ, ನಮ್ಮೆಲ್ಲರಿಗೂ ಕೂಡ ಪಾಠ ಕಲಿಸಲೇಬೇಕು. ಯಾಕಂದ್ರೆ ನಾವು ಇಂತಿಷ್ಟು ವರ್ಷ ಇಲ್ಲೇ ಗಟ್ಟಿಯಾಗಿ ಕುತ್ಕೊಂಡಿರ್ತೀವಿ ಅಥವಾ ಇಲ್ಲೇ ನಾವು ಜೀವನ ಪೂರ್ತಿ ಇರ್ತೀವಿ ಅಂತ ಹೇಳೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಯಾವಾಗ ಏನು ಬೇಕಾದರೂ ಆಗಬಹುದು ನೋಡಿ. ಈ ಉಪನ್ಯಾಸಕ್ಕೆ ಕೂಡ ಅಷ್ಟೇ, 23 ವರ್ಷಕ್ಕೆ ಸಾವನ್ನಪ್ಪಿ ಬಿಡ್ತಾರೆ. ಅದು ಕೂಡ ಅಪರೂಪದ ಕಾಯಿಲೆಗೆ ಅಂತ ಯಾರು ಕೂಡ ಯೋಚನೆ ಮಾಡಿರಲಿಲ್ಲ. ಆದರೆ ಬಲಿ ಆಗಿಬಿಟ್ರು. ಏನಾಯ್ತು, ಯಾರಿವರು, ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಒಂದು ವೇಳೆ ಘಟನೆ ನಡೆದಿದ್ದು ಮಂಗಳೂರು ಭಾಗದಲ್ಲಿ. ಈ ಉಪನ್ಯಾಸಕಿ ಮಂಗಳೂರಿನ ಬಜ್ಪೆಯ ಪಡುಪೆರಾರ ಭಾಗದ ನಿವಾಸಿ. ಎಂ.ಕಾಮ್ ಮುಗಿಸಿದ ನಂತರ ಸಂತ ಅಲೋಶಿಯಸ್ ಕಾಲೇಜ್ ಇದೆಯಲ್ಲ, ಅಲ್ಲೇ ಉಪನ್ಯಾಸಕಿಯಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಸಾಕಷ್ಟು ದಿನಗಳಿಂದ ಅಲ್ಲೇ ಲೆಕ್ಚರರ್ ಆಗಿ ಕಾರ್ಯನಿರ್ವಹಣೆಯನ್ನ ಮಾಡ್ತಾ ಇದ್ರು. ಸದಾ ಕಾಲ ಖುಷಿ ಖುಷಿಯಾಗಿ ಓಡಾಡ್ತಾ ಇದ್ದಂಥವರು, ಲವಲವಿಕೆಯಿಂದ ಇರ್ತಾ ಇದ್ದಂಥವರು. ವಿದ್ಯಾರ್ಥಿಗಳಿಗೂ ಕೂಡ ಅಷ್ಟೇ ಇವ್ರನ್ನ ಕಂಡ್ರೆ ವಿಪರೀತ ಪ್ರೀತಿ. ಇವರ ಹೆಸರು ಆಶಾ ರೋಡ್ರಿಗಸ್ ಅಂತ ಹೇಳಿ. ನಾನು ಆಗ್ಲೇ ಹೇಳಿದ ಹಾಗೆ ವಯಸ್ಸು 23ರಿಂದ 24ರ ಆಸುಪಾಸಿನ ವಯಸ್ಸಷ್ಟೇ. ಸಾಯುವಂಥ ವಯಸ್ಸು ಅಲ್ವೇ ಅಲ್ಲ, ಅಥವಾ ಬಹಳ ದೊಡ್ಡ ವಯಸ್ಸು ಅಂತ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಹೀಗಿದ್ದಂಥ ಉಪನ್ಯಾಸಕಿಗೆ ವಿಚಿತ್ರವಾದಂಥ ಕಾಯಿಲೆ ಒಂದು ಅಟ್ಯಾಕ್ ಆಗಿಬಿಟ್ಟಿತ್ತು. ಅದನ್ನು ಅನಾಫಿಲಾಕ್ಟಿಕ್ ಅಲರ್ಜಿ ಅಂತ ಕರಿತೀವಿ. ಫುಡ್ ಅಲರ್ಜಿಗೆ ಸಂಬಂಧಪಟ್ಟಂತ ಕಾಯಿಲೆ ಅದು. ಎಷ್ಟೋ ಜನರಲ್ಲಿ ಒಬ್ಬರಿಗೆ ಆ ಕಾಯಿಲೆ ಬರುತ್ತಂತೆ. ಈ ಕಾಯಿಲೆ ಬಂದಂಥ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ಬೇಕು ಬೇಕಂದ ಫುಡ್ಡನ್ನು ಸೇವನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ನನಗೆ ಪ್ರಾನ್ಸ್ ಇಷ್ಟ, ನನಗೆ ಫಿಶ್ ಇಷ್ಟ, ನನಗೆ ಯಾವುದೋ ಬೇಳೆಕಾಳುಗಳಿಷ್ಟ, ನನಗೆ ಇನ್ನೊಂದೇನೋ ಇಷ್ಟ ಅಂತ ಹೇಳಿ ಸಿಕ್ಕಿದ್ದೆಲ್ಲವನ್ನು ಕೂಡ ತಿನ್ನೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂದಷ್ಟು ಅಲರ್ಜಿಟಿಕ್ ಫುಡ್ ಅಂತ ಇರ್ತವೆ, ಅದನ್ನು ಯಾವುದೇ ಕಾರಣಕ್ಕೂ ಸೇವನೆ ಮಾಡೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಹಾಗೇನಾದರೂ ಸೇವನೆ ಮಾಡಿದ್ವಿ ಅಂತಾದ್ರೆ ಇದ್ದಕ್ಕಿದ್ದ ಹಾಗೆ ಉಸಿರಾಟದ ಸಮಸ್ಯೆ ಕಾಣಿಸ್ಕೊಂಡು ಬಿಡುತ್ತೆ, ಮೆದುಳಿಗೆ ರಕ್ತ ಸಂಚಾರ ಎಲ್ಲವೂ ಕೂಡ ಬಂದಾಗಿ ಬಿಡುತ್ತೆ. ಅದಾದ ಬಳಿಕ ಜೀವಕ್ಕೆ ಅಪಾಯ ಎದುರಾಗುವಂತ ಸಾಧ್ಯತೆ ಇದೆ. ನೋಡಿ, ಎಂತೆಂಥ ಕಾಯಿಲೆಗಳೆಲ್ಲವನ್ನು ಕೂಡ ನಾವು ಕೇಳಿದ್ದೇವೆ, ನೋಡಿದ್ದೇವೆ. ಆದರೆ ಅದರ ನಡುವೆ ಎಂತೆಂಥ ವಿಚಿತ್ರ ಕಾಯಿಲೆ ಇದೆ ಅಂತ ಹೇಳಿ, ಯಾವರಿಗೆ ಯಾವ ರೀತಿ ಕಾಯಿಲೆ ಬರುತ್ತೆ ಅಂತಲೂ ಕೂಡ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲಿ ಅವರ ವಿಚಾರದಲ್ಲೂ ಕೂಡ ಹಾಗೆ ಆಗಿತ್ತು. ಶುಕ್ರವಾರ ಏನಾಗುತ್ತೆ ಅಂದ್ರೆ, ಆ ಉಪನ್ಯಾಸಕಿ ಮನೆಗೆ ಫೋನ್ ಮಾಡಿದ್ದಾರೆ, ನಾನು ಊಟ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಂದ್ರೆ ಕ್ಯಾಂಟೀನಲ್ಲೇ ಊಟ ಮಾಡ್ತೀನಿ, ನನಗೇನೋ ತಿನ್ನೋ ಆಸೆ ಆಗಿದೆ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಅದಾದ ಬಳಿಕ ಊಟವನ್ನು ಕೂಡ ಮಾಡಿದ್ದಾರೆ. ಈಗ ಅನುಮಾನ ಏನಪ್ಪಾ ಅಂದ್ರೆ, ಯಾವುದೋ ಅಲರ್ಜೆಟಿಕ್ ಫುಡ್ ಅನ್ನ ಅವರು ಸೇವನೆ ಮಾಡಿರುವಂತ ಸಾಧ್ಯತೆ ಇದೆ ಅಂತ ಹೇಳಿ ಒಟ್ಟಾರೆಯಾಗಿ ಫುಡ್ ಅನ್ನ ಸೇವನೆ ಮಾಡಿದ್ದಾರೆ. ಅದಾದ ನಂತರ ಕಾಲೇಜಿನ ಆವರಣದಲ್ಲೇ ಆರಾಮಾಗಿ ಓಡಾಡ್ಕೊಂಡಿದ್ರು. ಆದ್ರೆ ಆ ಉಪನ್ಯಾಸಕ್ಕೆ ಗೊತ್ತಿತ್ತು, ನನಗೆ ಯಾವಾಗ ಬೇಕಾದರೂ ಸಾವು ಬರಬಹುದು, ಯಾವಾಗ ಬೇಕಾದರೂ ಏನಾಗಬಹುದು, ಏನ್ ಬೇಕಾದರೂ ಆಗಬಹುದು ಅಂತ. ಆದರೂ ಕೂಡ ಅವರ ಸುತ್ತಮುತ್ತ ಇದ್ದಂಥವ್ರು ಹೇಳ್ತಿದ್ದಾರೆ, ಅಥವಾ ಅವರ ಆಪ್ತ ಬಳಗದಲ್ಲಿ ಇದ್ದಂಥವ್ರು ಹೇಳ್ತಿದ್ದಾರೆ, ಯಾವತ್ತೂ ಕೂಡ ಸಪ್ಪೆಯಾಗಿ ಇದ್ದಂಥವ್ರು ಅಲ್ವೇ ಅಲ್ಲ, ಅಥವಾ ಯಾವತ್ತೂ ಕೂಡ ಇನ್ಯಾವುದೋ ಯೋಚನೆಯಲ್ಲಿ ಮುಳುಗಿ ಇದ್ದಂಥವ್ರು ಅಲ್ವೇ ಅಲ್ಲ. ಅಂದ್ರೆ ತಲೆ ಮೇಲೆ ಏನೋ ಭಾರ ಹೊತ್ಕೊಂಡಿದ್ದೀನಿ ಅಂತ, ಕಣ್ಣು ಮುಂದೆ ಸಾವಿದೆ, ಯಾವಾಗ ಏನು ಬೇಕಾದರೂ ಆಗಬಹುದು ಅನ್ನೋದು ಗೊತ್ತಿದೆ, ನಾನು ಸುದೀರ್ಘ ಅವಧಿಯವರೆಗೆ ಬದುಕೋದಿಲ್ಲ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗುತ್ತಿದೆ. ಆದರೂ ಕೂಡ ಖುಷಿ ಖುಷಿಯಾಗಿ ಲವಲವಿಕೆಯಿಂದ ಓಡಾಡ್ತಾ ಇದ್ರು ನೋಡಿ. ಯಾಕೆ ಈ ಮಾತೆಲ್ಲವನ್ನು ಕೂಡ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಸಣ್ಣ ಪುಟ್ಟ ಸಮಸ್ಯೆಗೆ ಕೊರಗೋದಿಕ್ಕೆ ಶುರು ಮಾಡ್ಕೊಂಡು ಬಿಡ್ತೀವಿ, ತಲೆ ಮೇಲೆ ಬಂಡೆ ಕಲ್ಲನ್ನು ಹೊತ್ಕೊಂಡು ಓಡಾಡುವ ರೀತಿಯಲ್ಲಿ ಓಡಾಡ್ಕೊಂಡಿರ್ತೀವಿ, ಒಂದು ರೀತಿಯಲ್ಲಿ ಮುಖ ಗಂಟಿಕೊಂಡು ಸದಾ ಕಾಲ ನಾವೆಲ್ಲರೂ ಕೂಡ ಜೀವನ ಮಾಡ್ತಿರ್ತೀವಿ. ಆದ್ರೆ ಇಂಥವ್ರು ನೋಡಿ ನಾವು ಪಾಠ ಕಲಿಬೇಕು ನೋಡಿ. ಯಾಕಂದ್ರೆ ಸಾವು ಕಣ್ಣು ಮುಂದಿದೆ, ಯಾವಾಗ ಏನು ಬೇಕಾದರೂ ಆಗಬಹುದು, ನಾನು ಸುದೀರ್ಘ ಅವಧಿಯವರೆಗೆ ಬದುಕೋದಿಲ್ಲ ಅಂತ ಗೊತ್ತಿದ್ರೂ ಕೂಡ ಸದಾ ಕಾಲ ಖುಷಿ ಖುಷಿಯಾಗಿ ಮುಖದಲ್ಲೊಂದು ನಗುವನ್ನ ಇಟ್ಕೊಂಡು ಸ್ಟೂಡೆಂಟ್ಸ್ಗಳ ನಡುವೆ ಆರಾಮಾಗಿ ಓಡಾಡ್ಕೊಂಡಿರ್ತಾ ಇದ್ದಂಥವರು ಅವತ್ತು ಕೂಡ ಹಾಗೆ ಆರಾಮಾಗಿ ಓಡಾಡ್ತಾ ಇದ್ದಾರೆ. ಆದರೆ ಫುಡ್ ಅಲರ್ಜಿ ಆಗಿದೆ ಅಂತ ಕಾಣುತ್ತೆ ತಕ್ಷಣಕ್ಕೆ. ತಕ್ಷಣ ಅವರು ಕಾಲೇಜಿನ ಆವರಣದಲ್ಲೇ ಮೆಟ್ಟಿಲು ಇದ್ದಂಥ ಕಡೆಗಳಲ್ಲಿ ಕುಸಿದು ಬಿದ್ದಿದ್ದಾರೆ. ತಕ್ಷಣ ಅವರನ್ನ ಆಸ್ಪತ್ರೆಗೆ, ಫಾದರ್ ಮುಲ್ಲರ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆದರೆ ಅಷ್ಟೊತ್ತಿಗಾಗಲೇ ಮೆದುಳಿಗೆ ರಕ್ತ ಸಂಚಾರ ನಿಂತು ಹೋಗಿಬಿಟ್ಟಿತ್ತು, ಕೋಮಾ ಪರಿಸ್ಥಿತಿಗೆ ಹೊರಟೋಗಿಬಿಟ್ಟಿದ್ರು. ಅದಾದ ಬಳಿಕ ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ಆಸ್ಪತ್ರೆಯಲ್ಲಿ ನಿರಂತರವಾದಂಥ ಪ್ರಯತ್ನವನ್ನ ಪಡಲಾಗಿದೆ. ಆದರೆ ಅಷ್ಟೊತ್ತಿಗಾಗಲೇ ಬ್ರೈನ್ ಡೆಡ್ ಆಗಿ ಬಿಟ್ಟಿತ್ತು. ಒಂದಷ್ಟು ಗಂಟೆಗಳ ಕಾಲ ಸುದೀರ್ಘ ಅವಧಿಯವರೆಗೆ ಸಾವು ಬದುಕಿನ ನಡುವ ಹೋರಾಟ ಮುಂದುವರಿಯುತ್ತೆ. ಅವನ್ನ ಉಳಿಸ್ಕೊಳ್ಳುವಂಥ ಎಲ್ಲ ಪ್ರಯತ್ನವೂ ಕೂಡ ಆಗತ್ತೆ. ಆದರೆ ಕೊನೆಗೂ ಅವರನ್ನ ಉಳಿಸಿಕೊಳ್ಳೋದಕ್ಕೆ ಸಾಧ್ಯ ಆಗಲೇ ಇಲ್ಲ.
ಈ ಕಾಯಿಲೆ ಇದ್ದಂಥ ಸಂದರ್ಭದಲ್ಲಿ ಮೊದಲು ಅದೇ ಆಗತ್ತಂತೆ. ಅಂದ್ರೆ ಮೆದುಳಿಗೆ ರಕ್ತ ಸಂಚಾರ ನಿಂತು ಹೋಗಿ ಬಿಡುತ್ತೆ, ಉಸಿರಾಟದ ಏರುಪೇರು ಆಗಿಬಿಡುತ್ತೆ. ಅದಾದ ಬಳಿಕ ಉಳಿಸ್ಕೊಳ್ಳುವಂಥ ಸಾಧ್ಯತೆ ತೀರಾ ತೀರಾ ಕಡಿಮೆ ಇರುತ್ತೆ. ಈ ಉಪನ್ಯಾಸಕಿ ಬದುಕಿನಲ್ಲೂ ಕೂಡ ಹಾಗೆ ಆಗಿಬಿಡುತ್ತೆ. ಇದೆಲ್ಲವೂ ಕೂಡ ಒಂದು ಕಡೆಯಿಂದ. ಅದಾದ ಬಳಿಕ ಅವರ ಕುಟುಂಬಸ್ಥರು ಅಂಗಾಂಗ ದಾನಕ್ಕೆ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಅಂಗಾಂಗ ದಾನ ಅಂದ್ರೆ ಅದು ಅಷ್ಟು ಸುಲಭ ಅಲ್ಲವೇ ಅಲ್ಲ, ಎಲ್ಲರೂ ಒಪ್ಕೊಳ್ಳೋದಿಲ್ಲ ಅಂಗಾಂಗ ದಾನಕ್ಕೆ. ಅದರಲ್ಲೂ ಕೂಡ 23 ವರ್ಷದ ಮಗಳ ಅಂಗಾಂಗ ದಾನ ಅಂದಾಗ 100 ಬಾರಿ ಯೋಚನೆ ಮಾಡ್ತಾರೆ. ಆದರೆ ಈ ಕುಟುಂಬಸ್ಥರಿಗೆ, ಅಂದ್ರೆ ಉಪನ್ಯಾಸಕಿ ಕುಟುಂಬಸ್ಥರಿಗೆ ನಾವು ಹ್ಯಾಟ್ಸ್ ಆಫ್ ಅನ್ನ ಹೇಳಲೇಬೇಕು. ಮಗಳನ್ನ ಇನ್ನೊಂದಷ್ಟು ಜನರ ಮೂಲಕ ನೋಡೋಣ ಎನ್ನುವಂಥ ಉದ್ದೇಶದಿಂದ ಅಂಗಾಂಗ ದಾನ ಮಾಡಿದ್ರು. ಹೆಚ್ಚು ಕಡಿಮೆ 8 ಜೀವಗಳಿಗೆ ಅಂಗಾಂಗ ದಾನದ ಮೂಲಕ ಅವರ ಬದುಕಿಗೆ ನೆರವಾಗುವಂತಹ ಕೆಲಸವನ್ನ ಮಾಡಲಾಯಿತು. ಹಾಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಈ ಉಪನ್ಯಾಸಕ್ಕೆ ಮೊದಲೇ ಪೋಷಕರಿಗೆ ಹೇಳಿದ್ರಂತೆ, ಈ ರೀತಿಯಾಗಿ ನಾನು ಸಾವನ್ನಪ್ಪಿದ್ರೆ ನನ್ನ ಅಂಗಾಂಗವನ್ನ ದಾನ ಮಾಡಿ ಅಂತ. ಯಾಕಂದ್ರೆ ಸಾವಿನ ಬಗ್ಗೆ ಅವರಿಗೆ ಮೊದಲೇ ಮುನ್ಸೂಚನೆ ಸಿಕ್ಕಿತ್ತು, ಅಥವಾ ಹೀಗಾಗಬಹುದು ಅನ್ನೋದು ಅವರಿಗೆ ಬಹಳ ಚೆನ್ನಾಗಿ ಗೊತ್ತಿತ್ತು. ಸಾವಿನಲ್ಲೂ ಕೂಡ ಉಪನ್ಯಾಸಕಿ ಸಾರ್ಥಕತೆಯನ್ನ ಮೆರೆದಿದ್ದಾರೆ. ಆ ಕುಟುಂಬಸ್ಥರಿಗೆ ಹ್ಯಾಟ್ಸ್ ಆಫ್ ಅನ್ನ ಹೇಳೋಣ. ಹಾಗೆಯೇ ಇಂಥವರ ಸಾವಿನಿಂದ ನಾವು ಪಾಠ ಕಲಿಯೋಣ. ಒಂದು ಕಡೆ ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ಗ್ಲೋರಿಯಾ ಅಂಥೇಳಿ 23 ವರ್ಷದ ಮಿಸ್ ಗ್ಲೋರಿಯಾ. ಆಕೆ ಇದು ನಮ್ಮ ಸೈಂಟ್ ಅಲೋಷಿಯಸ್ ಕಾಲೇಜಿನಲ್ಲಿ ಪಾರ್ಟ್ ಟೈಮ್ ಟೀಚಿಂಗ್ ಮಾಡ್ತಾಯಿದ್ಲು. ಕಾರ್ಯನಿಮಿತ್ತ ಅವಳು ಹೋಗಿದ್ಲು ಕಾಲೇಜ್ಗೆ. ಅಲ್ಲಿ ತಾಯಿಗೆ ಫೋನ್ ಮಾಡಿ ಸುಮಾರು 12 ಗಂಟೆ ಹೊತ್ತಿಗೆ ಊಟ ಮಾಡ್ತೇನೆ ಇಲ್ಲಿ ಕ್ಯಾಂಟೀನಲ್ಲಿ ಅಂತ ಹೇಳ್ತಾಳೆ. ಹೇಳಿ ಅದು ಸ್ವಲ್ಪ ಹೊತ್ತಿಗೆ ಅವಳಿಗೆ ಉಸಿರು ಕಟ್ಟಿದ ಹಾಗಾಗಿ ಅವರ ಬೇರೆ ಸ್ಟಾಫ್ ಇರೋ ರೂಮಿಗೆ ಹೋಗಿ ನನಗೆ ಉಸಿರಾಡಲಿಕ್ಕೆ ಆಗ್ತಿಲ್ಲ, ನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಂತ ಕೇಳ್ಕೊಳ್ತಾಳೆ. ಕೂಡಲೇ ಅವರು ಸೈಂಟ್ ಅಲೋಷಿಯಸ್ ಕಾಲೇಜಿನ ಸ್ಟಾಫ್ನವರು ಅವಳನ್ನು ವೆಹಿಕಲ್ನಲ್ಲಿ, ಒಂದು ಕಾರ್ನಲ್ಲಿ ಕರ್ಕೊಂಡು ಬಂದು ನಮ್ಮ ಕ್ಯಾಶುಯಾಲಿಟಿ ಕರ್ಕೊಂಡು ಬರ್ತಾರೆ. ಆಗಾಗಲೇ ಅವಳು ಉಸಿರಾಟ ನಿಂತು ಹೋಗಿತ್ತು, ಹಾರ್ಟ್ ಕೂಡ ನಿಂತು ಹೋಗಿತ್ತು. ನಾವು ಸುಮಾರು 45 ನಿಮಿಷಗಳ ಪ್ರಯತ್ನ ಮಾಡಿ ಪುನಃ ಹಾರ್ಟ್, ಹೃದಯವನ್ನು ಪುನಃ ಬಡಿತಕ್ಕೆ ರಿಸಸ್ಟೇಷನ್ ಅಂತ ಹೇಳ್ತೇವೆ, ಅದನ್ನು ಮಾಡಿ ಅವಳು ಪುನಃ ಹಾರ್ಟ್ ಫಂಕ್ಷನ್ ಮಾಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅವಳನ್ನು ವೆಂಟಿಲೇಟರ್ ಮೇಲೆ ಹಾಕಿ ನಾವು ತೀವ್ರ ನಿಗಾ ವಿಭಾಗದಲ್ಲಿ ಇಟ್ಟು ಅವಳನ್ನು ಕೊನೆ 5-6 ದಿನದಿಂದ ಟ್ರೀಟ್ ಮಾಡ್ತಾ ಇದ್ದೇವೆ. ಆದರೆ ಅವಳ ಮೆದುಳಿಗೆ ರಕ್ತ ಸಂಚಾರ ಸಿಕ್ಕದ ಕಾರಣ ಸುಮಾರು 45 ನಿಮಿಷಗಳ ಕಾಲ ಅವಳಿಗೆ ಬ್ರೈನಲ್ಲಿ ರಕ್ತ ಸಂಚಾರ ಇರಲಿಲ್ಲ. ಹಾಗಾಗಿ ಬ್ರೈನ್ ಡೆಡ್ ಆಯಿತು, ಬ್ರೈನ್ ನಿಷ್ಕ್ರಿಯ ಆಯಿತು. ಮೆದುಳು ನಿಷ್ಕ್ರಿಯ ಆದ್ದರಿಂದ ಅವಳು ವೆಜಿಟೇಟಿವ್ ಸ್ಟೇಟಲ್ಲಿ 4-5 ದಿನದಿಂದ ಇದ್ಲು.
ಮತ್ತು ರಿಕವರಿ ಆಗಬಹುದು ಅಂತ ನಾವು ಸುಮಾರು ಪ್ರಯತ್ನಗಳು ಮಾಡಿದ್ವಿ, ಆದರೆ ಏನೂ ರಿಕವರಿ ಆಗಲಿಲ್ಲ. ಇದಕ್ಕೆ ನಾವು ಮೆದುಳು ನಿಷ್ಕ್ರಿಯ ಆದಂಥ ಸ್ಥಿತಿ ಅಂತ ಹೇಳ್ತೇವೆ. ಅದು ಈಗಿನ ಇದರ ಕಾನೂನು ಪ್ರಕಾರ ಈಗ ಅದು ಮನುಷ್ಯ ಸತ್ತ ಹಾಗೆ, ಬ್ರೈನ್ ಡೆತ್ ಅಂತ ಹೇಳಿದರೆ, ಬ್ರೈನ್ ಸ್ಟೆಮ್ ಡೆತ್ ಅಂತ ಹೇಳಿದರೆ ಬ್ರೈನ್ ಡೆತ್ ಆದಾಗೆ. ಬ್ರೈನ್ ಡೆತ್ ಆದರೆ ಹಾರ್ಟ್ ಬಡ್ಕೊಂಡ್ರೂ ಪರವಾಗಿಲ್ಲ, ಲಂಗ್ಸ್ ಕೆಲಸ ಮಾಡ್ತದೆ, ಮಿಷನ್ನಿಂದಾಗಿ ರಕ್ತ ಸಂಚಾರ ನಡೀತದೆ. ಆದರೆ ಮನುಷ್ಯ ಬದುಕುವುದಿಲ್ಲ, ಅವನ ಸ್ವಂತದ ಮೇಲೆ ಉಸಿರಾಟ ಮಾಡಲಿಕ್ಕೆ ಆಗೋದಿಲ್ಲ, ಹೃದಯ ಕೂಡ ಬಡಿಯುವುದಿಲ್ಲ. ಸೊ ಅಂಥವ್ರು ವೆಂಟಿಲೇಟರ್ ಮೇಲೆ ಇಡ್ಬೋದು ಸ್ವಲ್ಪ ದಿನಗಳ ಕಾಲ. ಅಂಥ ವ್ಯಕ್ತಿಗಳನ್ನು ನಾವು ಬ್ರೈನ್ ಡೆಡ್ ಪೇಷಂಟ್ಸ್ ಅಂತ ಕರಿತೇವೆ. ಅವರನ್ನು ಈಗಿನ ಇದರ ಪ್ರಕಾರ ನಾವು ಅವರಿಗೆ orgon donation ಮಾಡಲಿಕ್ಕೆ ನಾವು ಸಲಹೆಗಳನ್ನು ಕೊಡ್ತೇವೆ. ನಿಮ್ಮ ಮಗಳು ಬದುಕುವುದಿಲ್ಲ, ಈ ಥರ ಆಗಿದೆ, ಈ ಥರ ಆದ ಕಾರಣ ಅವರು ಒಂದು ಪೊಟೆನ್ಷಿಯಲ್ ಆರ್ಗನ್ ಡೋನರ್, ಇದರಿಂದಾಗಿ ನೀವು ಒಂದು 6-8 ಜನಕ್ಕೆ ಹೊಸ ಮರು ಜೀವ ಕೊಡಬಹುದು ಅಂತ ಹೇಳಿದಾಗ ಗ್ಲೋರಿಯಾ ಅವರ ತಂದೆ, ತಾಯಿ ಮತ್ತು ತಮ್ಮ ಅದಕ್ಕೆ ಒಪ್ಪಿ ನಾವು ಅವರ ಎಲ್ಲ ಅಂಗಾಂಗಗಳನ್ನು ದಾನ ಮಾಡ್ತೇನೆ ಅಂತ ಮುಂದೆ ಬಂದರು. ಆ ಕಾರಣ ಇವತ್ತು.